ಸ್ನೇಹಿತರೆ, ಮೊನ್ನೆ ತಾನೇ ಕೊನೆಗೊಂಡಂತಹ ರಾಜ್ಯದ ಮೂರು ಕ್ಷೇತ್ರಗಳ ವಿಧಾನಸಭೆಯ ಉಪಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಗಳು ಮೂರಕ್ಕೆ ಮೂರು ಕ್ಷೇತ್ರಗಳಲ್ಲಿ ಹೀನಾಯ ಸೋಲನ್ನು ಕಂಡಿದ್ದು, ಇದೀಗ ತಮ್ಮ ಬಿಜೆಪಿಯ ರಾಷ್ಟ್ರೀಯ ನಾಯಕರಿಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ byvijayendra ಈ ಮೂರು ಕ್ಷೇತ್ರಗಳ ಒಂದು ಉಪಚುನಾವಣೆಯ ಫಲಿತಾಂಶದ ಕುರಿತು ವರದಿಯನ್ನು ಮೊನ್ನೆ ದೆಹಲಿಯ ಪ್ರವಾಸದ ಸಂದರ್ಭದಲ್ಲಿ ಕೊಟ್ಟು ಬಂದಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಒಂದು ಕಡೆ ಬಿಜೆಪಿಯ ಭದ್ರಕೋಟೆಯಾಗಿದ್ದಂತಹ ಶಿಗ್ಗಾವಿಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿದ್ದಂತಹ bharathbommayi ಅವರ ಸೋಲು, ಇನ್ನೊಂದು ಕಡೆ ಗೆಲುವಿನ ಭರವಸೆಯನ್ನು ಮೂಡಿಸಿದ್ದಂತಹ ಸಂಡೂರಿನಲ್ಲಿ bangaruhanumatu ಅವರಿಗೆ ಯಾಕೆ ಕೊನೆ ಕ್ಷಣದಲ್ಲಿ ಸೋಲಾಯಿತು ಅನ್ನೋದನ್ನ, ಅದೇ ರೀತಿ ಚನ್ನಪಟ್ಟಣದಲ್ಲಿ ಕೂಡ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂತಹ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿಗೆ ಕಾರಣ ಏನು ಅನ್ನೋ ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡಿ ಇದೀಗ ತಮ್ಮ ರಾಷ್ಟ್ರೀಯ ನಾಯಕರಿಗೆ ತಲುಪಿಸಿ ಬಂದಿರತಕ್ಕಂಥ byvijayendra ಅವರು ಅತ್ಯಂತ ವಿಶೇಷವಾಗಿ ಸಂಡೂರಿನ ಬಿಜೆಪಿ ಅಭ್ಯರ್ಥಿಯಾಗಿದ್ದಂತಹ bangaruhanumatu ಅವರ ಸೋಲಿಗೆ ವಿಶೇಷ ಕಾರಣಗಳನ್ನು ಕೊಟ್ಟು ಇದೀಗ ವಿವರಣೆಯನ್ನು ನೀಡಿ ಬಂದಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸತತ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾ ಬಂದಿದ್ದಂತಹ ಸಂಡೂರಿನಲ್ಲಿ ಈ ಬಾರಿ ಬಿಜೆಪಿ ಅಭ್ಯರ್ಥಿಗೆ ಗೆಲುವಿನ ವಾತಾವರಣ ಇದ್ರೂ ಕೂಡ ಕೊನೆ ಕ್ಷಣದಲ್ಲಿ ಅಲ್ಲಾದಂತಹ ಬದಲಾವಣೆ, ಆ ಬದಲಾವಣೆಯ ಕಾರಣಕ್ಕೆ ಬಿಜೆಪಿ ಅಭ್ಯರ್ಥಿ bangaruhanumatu ಅವರು ಎಂಬತ್ನಾಲ್ಕು ಸಾವಿರದಷ್ಟು ಮತಗಳನ್ನು ತೆಗೆದುಕೊಂಡರೂ ಕೂಡ ಗೆಲುವಿನ ದಡವನ್ನು ಸೇರೋದಕ್ಕೆ ಸಾಧ್ಯವಾಗಲಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಏನು ಅನ್ನೋದನ್ನು ಕೂಡ byvijayendra ಅವರು ತಮ್ಮ ರಾಷ್ಟ್ರೀಯ ನಾಯಕರಿಗೆ ಇದೀಗ ವಿವರಣೆಯನ್ನು ಕೊಟ್ಟಿದ್ದು, ನಿಜಕ್ಕೂ ಕೂಡ ವಿಜಯೇಂದ್ರ ಅವರು ಕೊಟ್ಟಿರ್ತಕ್ಕಂಥ ಕಾರಣಗಳು ಅಚ್ಚರಿಯನ್ನು ಉಂಟು ಮಾಡಿದವೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಅಭ್ಯರ್ಥಿಯ ಸೋಲಿಗೆ ಯಾವೆಲ್ಲ ಅಂಶಗಳು ಕಾರಣ ಅನ್ನೋದನ್ನು ವಿಜಯೇಂದ್ರ ಅವರು ವಿವರಿಸಿದ್ದಾರೆ. ನಿಜಕ್ಕೂ ಕೂಡ ವಿಜಯೇಂದ್ರ ಕೊಟ್ಟಿರ್ತಕ್ಕಂಥ ಕಾರಣಗಳು ಸೂಕ್ತವಾಗಿದ್ದಾವ ಅನ್ನೋದನ್ನು ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, gaalijanardhanareddy ಅತ್ಯಂತ ಪ್ರತಿಷ್ಠೆಯ ವಿಷಯವಾಗಿ ತೆಗೆದುಕೊಂಡಿದ್ದಂತಹ ಸಂಡೂರು ವಿಧಾನಸಭೆಯ ಉಪಚುನಾವಣೆಯಲ್ಲಿ ತನ್ನ ಪರಮಾಪ್ತ ಒಬ್ಬ ಅಭ್ಯರ್ಥಿಯನ್ನ ಆ ಒಂದು ಹಠಕ್ಕೆ ಬಿದ್ದು ಅವರಿಗೆ ಟಿಕೆಟ್ ಕೊಡಿಸೋದ್ರಲ್ಲಿ ಯಶಸ್ವಿಯಾಗಿದ್ದರು. bangaruhanumatu ಕೂಡ ಈ ಬಾರಿ ಸಂಡೂರಿನಲ್ಲಿ ಕಮಲ ಕಮಲ ಅರಳಿಸ್ಬೋದು ಅನ್ನುವ ಭರವಸೆಯನ್ನು ಕೂಡ ಹುಟ್ಟು ಹಾಕಿದ್ರು. ಆದರೆ ಫಲಿತಾಂಶ ಬಂದಂಥ ಸಂದರ್ಭದಲ್ಲಿ ಬಿಜೆಪಿಯ ನಾಯಕರಿಗೆ ಬಹುದೊಡ್ಡ ಆಘಾತ ಸಂಡೂರಿನಲ್ಲಿ ಎದುರಾಗಿತ್ತು. ಕೊನೆಗೂ ಕೂಡ ಉತ್ತಮ ಒಂದು ಮತಗಳ ಗಳಿಕೆಯನ್ನು ಮಾಡಿಕೊಂಡ್ರೂ ಕೂಡ bangaruhanumatu ಗೆಲುವನ್ನು ಕಾಣದೇ ಇರತಕ್ಕಂಥದ್ದು. ಇದಕ್ಕೆ ಪ್ರಮುಖ ಕಾರಣಗಳನ್ನು ಇದೀಗ byvijayendra ಪಟ್ಟಿ ಮಾಡಿ ತಮ್ಮ ರಾಷ್ಟ್ರೀಯ ನಾಯಕರಿಗೆ ತಲುಪಿಸಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ.
byvijayendra ಅವರು ಸಂಡೂರಿನ ಸೋಲಿಗೆ ಕೊಟ್ಟಿರ್ತಕ್ಕಂಥ ಕಾರಣಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ನಾವು ಅಭ್ಯರ್ಥಿಯ ಆಯ್ಕೆಯಲ್ಲಿ ಎಡವಿದ್ದೇ ಪ್ರಮುಖ ಕಾರಣ ಅನ್ನುವ ಒಂದು ಮೊದಲನೇ ಕಾರಣವನ್ನು ಕೊಟ್ಟಿದ್ದಾರೆ. ನಾವು ಬಿಜೆಪಿಯ ರಾಷ್ಟ್ರೀಯ ನಾಯಕರಿಗೆ ಯಾರನ್ನೆಲ್ಲ ಅಭ್ಯರ್ಥಿ ಮಾಡಬೇಕು ಅನ್ನುವ ಪಟ್ಟಿಯನ್ನು ಕಳಿಸಿದ್ವೋ ಆ ಪಟ್ಟಿಯನ್ನು ತಿರಸ್ಕರಿಸಿ ಬಿಜೆಪಿಯ ರಾಷ್ಟ್ರೀಯ ನಾಯಕರು ರೆಡ್ಡಿ ಅವರ ಒಂದು ಒತ್ತಾಯಕ್ಕೆ ಮಣಿದು ಬಂಗಾರು ಹನುಮಂತ ಅವರಿಗೆ ಟಿಕೆಟನ್ನು ಕೊಟ್ಟರು. ಆ ಕಾರಣಕ್ಕೆ ಅಲ್ಲಿ ಅಭ್ಯರ್ಥಿ ಆಯ್ಕೆಯಲ್ಲಿ ನಾವು ಎಡವಿದ್ದು ಈ ಒಂದು ಕ್ಷೇತ್ರದ ಸೋಲಿಗೆ ಕಾರಣ ಆಗಿರ್ತಕ್ಕಂಥದ್ದು ಅನ್ನುವ ಒಂದು ಅಂಶವನ್ನು ಕೂಡ ಈ byvijayendra ಅವರು ತಮ್ಮ ರಾಷ್ಟ್ರೀಯ ನಾಯಕರಿಗೆ ತಿಳಿಸಿದ್ದಾರೆ. ಬಳ್ಳಾರಿಯ ಮಾಜಿ ಸಂಸದರಾಗಿರ್ತಕ್ಕಂಥ ವೈ ದೇವೇಂದ್ರಪ್ಪನವ್ರಿಗೆ ಏನಾದರೂ ಈ ಬಾರಿ ಬಿಜೆಪಿ ಟಿಕೆಟ್ ಅನ್ನು ಸಂಡೂರಲ್ಲಿ ನಾವು ಕೊಟ್ಟಿದ್ರೆ ದೇವೇಂದ್ರಪ್ಪನವರು ಅತ್ಯಂತ ಸುಲಭವಾಗಿ ಗೆಲುವನ್ನು ಕಾಣ್ತಿದ್ರು. ಆದರೆ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಜನಾರ್ದನ್ ರೆಡ್ಡಿ ಅವರ ಒಂದು ಒತ್ತಾಯಕ್ಕೆ ಮಣಿದು ಕೊನೆಗೂ ಕೂಡ ಅವರ ಆಪ್ತರಾಗಿರ್ತಕ್ಕಂಥ ಬಂಗಾರು ಹನುಮಂತ್ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದ್ದು ಈ ಸೋಲಿಗೆ ಕಾರಣ ಅನ್ನುವ ಒಂದು ಪ್ರಮುಖ ವಿವರಣೆಯನ್ನ ಇದೀಗ ವಿಜಯೇಂದ್ರ ಅವರು ಕೊಟ್ಟಿದ್ದಾರೆ. ಅದೇ ರೀತಿ ಬಂಗಾರು ಹನುಮಂತ್ ಅವರು ಇಡೀ ಚುನಾವಣಾ ಪ್ರಚಾರ ಉದ್ದಕ್ಕೂ ಕೂಡ ಸಂಪೂರ್ಣವಾಗಿ ಈ ಚುನಾವಣೆಯ ಜವಾಬ್ದಾರಿಯನ್ನ ಜನಾರ್ದನ್ ರೆಡ್ಡಿ ಒಬ್ಬರ ಮೇಲೆ ಹಾಕಿದ್ದು ಈ ಸೋಲಿಗೆ ಪ್ರಮುಖ ಕಾರಣ ಅನ್ನುವ ಇನ್ನೊಂದು ಅಂಶವನ್ನು ಕೂಡ ಹೇಳಿದ್ದಾರೆ. ಎಲ್ಲರೂ ಒಂದು ಪ್ರಚಾರ ಸಂದರ್ಭದಲ್ಲಿ ಬಂಗಾರು ಹನುಮಂತ್ ಒಂದೇ ಒಂದು ಮಾತು ಹೇಳ್ತಿದ್ರು, ನನ್ನನ್ನ ರೆಡ್ಡಿ ಅಣ್ಣ ಗೆಲ್ಲಿಸ್ತಾರೆ, ಯಾರು ಏನ್ ಕೇಳಿದ್ರು ಕೂಡ ರೆಡ್ಡಿ ಕಡೆಗೆ ಬಂಗಾರು ಹನುಮಂತ ಕೈ ಬೆರಳನ್ನು ತೋರಿಸ್ತಿದ್ರು ಅನ್ನುವ ಬಹುದೊಡ್ಡ ಆಪಾದನೆಯನ್ನ ಇದೀಗ ವಿಜಯೇಂದ್ರ ಅವರು ಮಾಡಿದ್ದಾರೆ. ಎಲ್ಲದಕ್ಕೂ ಕೂಡ ಅಣ್ಣ ಅಣ್ಣ ಅಂದ್ಕಂತ ಇದ್ರೆ ಅಣ್ಣ ಗೆಲ್ಸಕ್ ಸಾಧ್ಯನಾ? ಜನಾರ್ದನ್ ರೆಡ್ಡಿ ಅವರು ಏನೆಲ್ಲ ಪ್ರಯತ್ನ ಮಾಡ್ಬೋದು ಅದನ್ನು ಮಾಡಿದ್ರು. ಆದರೆ ಅಭ್ಯರ್ಥಿ ಅಲ್ಲಿ ಸ್ಥಳೀಯ ನಾಯಕರನ್ನ ಕಡೆಗಣಿಸಿ ಸಂಪೂರ್ಣವಾಗಿ ಜನಾರ್ದನ್ ರೆಡ್ಡಿ ಅವರ ಮೇಲೆ ಡಿಪೆಂಡ್ ಆಗಿದ್ದು ಕೂಡ ಈ ಅಭ್ಯರ್ಥಿಯ ಸೋಲಿಗೆ ಪ್ರಮುಖ ಕಾರಣ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಬಂಗಾರು ಹನುಮಂತು ಕ್ಷೇತ್ರಕ್ಕೆ ಸ್ಥಳೀಯರಲ್ಲ, ಅವರು ಹೊರಗಿನ ಕ್ಷೇತ್ರದವರಾಗಿದ್ದು ಸ್ಥಳೀಯ ಬಿಜೆಪಿಯ ಮುಖಂಡರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರಲ್ಲಿ ಬಂಗಾರು ಹನುಮಂತು ಸಂಪೂರ್ಣ ವಿಫಲರಾದರು. ಆ ಕಾರಣಕ್ಕೆ ಈ ಒಂದು ಚುನಾವಣೆಯಲ್ಲಿ ಗೆಲ್ಲಬಹುದಾದಂತಹ ಅವಕಾಶವನ್ನು ನಾವು ಕೈ ಚೆಲ್ಲಿದ್ವಿ ಎನ್ನುವ ಇನ್ನೊಂದು ಅಂಶವನ್ನು ಕೂಡ ವಿಜಯೇಂದ್ರ ಅವರು ತಮ್ಮ ರಾಷ್ಟ್ರೀಯ ನಾಯಕರಿಗೆ ತಿಳಿಸಿದ್ದಾರೆ. ಅದಷ್ಟೇ ಅಲ್ಲದೆ ಕೊನೆ ಕ್ಷಣದಲ್ಲಿ ಚುನಾವಣೆಯ ಗೆಲುವಿನ ಕಾರ್ಯತಂತ್ರವನ್ನು ಮಾಡೋದ್ರಲ್ಲೂ ಕೂಡ ಬಿಜೆಪಿ ಅಭ್ಯರ್ಥಿ ಫೇಲ್ ಆದರು. ಆ ಕಾರಣಕ್ಕೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಸೋಲಾಯಿತು ಅನ್ನುವ ಮತ್ತೊಂದು ಪ್ರಮುಖ ಅಂಶವನ್ನು ಕೂಡ ಈಗಾಗಲೇ ವಿಜಯೇಂದ್ರ ಅವರು ತಮ್ಮ ರಾಷ್ಟ್ರೀಯ ನಾಯಕರಿಗೆ ವಿವರಣೆ ಕೊಟ್ಟಿದ್ದಾರೆ ಎನ್ನುವ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಒಂದ್ ಕಡೆ ಇಡೀ ಒಂದು ಕ್ಷೇತ್ರದ ಉಪಚುನಾವಣೆಯ ಜ ಹೊಣೆಯನ್ನು ಹೊತ್ತಿದ್ದಂತಹ ಜನಾರ್ದನ್ ರೆಡ್ಡಿ ಅವರು ಸಣ್ಣ ಸಣ್ಣ ಸಮುದಾಯಗಳನ್ನ ಸೆಳೀತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಆದರೆ ಅವರಿಂದ ಸಂಪೂರ್ಣವಾದ ಒಂದು ಸಹಕಾರ ಅಭ್ಯರ್ಥಿಯಿಂದ ಸಿಗಲಿಲ್ಲ ಅನ್ನುವ ಆರೋಪ ಇದೀಗ ವಿಜಯೇಂದ್ರದವರದಾಗಿದೆ. ವಿಜಯೇಂದ್ರ ಅವರು ಚುನಾವಣೆ ಟಿಕೆಟ್ ಘೋಷಣೆಯ ಸಂದರ್ಭದಲ್ಲಿಯೇ ಯಾವುದೇ ಕಾರಣಕ್ಕೂ ಬಂಗಾರು ಹನುಮಂತ ಅವರಿಗೆ ಟಿಕೆಟ್ ಅನ್ನು ಕೊಡೋದು ಬೇಡ, ದಿವಾಕರ್ ಅಥವಾ ವೈ ದೇವೇಂದ್ರಪ್ಪ ಅವರಿಗೆ ಟಿಕೆಟ್ ಅನ್ನು ಕೊಟ್ಟರೆ ಈ ಬಾರಿ ನಾವು ಅಲ್ಲಿ ಗೆಲುವನ್ನ ಕಾಣಬಹುದು ಅನ್ನುವ ಒಂದು ಲೆಕ್ಕಾಚಾರವನ್ನ ತಮ್ಮ ರಾಷ್ಟ್ರೀಯ ನಾಯಕರ ಮುಂದಿಟ್ಟಿದ್ರು. ಆದರೆ gaalijanardhanareddy ಅವರು ಹಠಕ್ಕೆ ಬಿದ್ದು ತಮ್ಮ ಪರಮಶಿಷ್ಯನಿಗೆ ಈ ಒಂದು ಟಿಕೆಟ್ ಅನ್ನು ಪಡೆದುಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದ್ರು. ಚುನಾವಣೆಯ ಸಂಪೂರ್ಣ ಒಂದು ಜವಾಬ್ದಾರಿಯನ್ನು ಕೂಡ ಜನಾರ್ದನ್ ರೆಡ್ಡಿ ಅವರೇ ಹೊತ್ತಿದ್ರು.
ಆದರೆ bangaruhanumatu ಒಬ್ಬ ಅಭ್ಯರ್ಥಿಯಾಗಿ ಮೈ ಚಳಿ ಬಿಟ್ಟು ಚುನಾವಣಾ ಪ್ರಚಾರವನ್ನ ಮಾಡದೆ ಸಂಪೂರ್ಣವಾಗಿ ಜನಾರ್ದನ್ ರೆಡ್ಡಿ ಅವರ ಮೇಲೆ ಎಲ್ಲಾ ಜವಾಬ್ದಾರಿಯನ್ನು ಹಾಕ್ತಾ ಇದ್ದದ್ದು ಅದು ಸ್ಥಳೀಯ ನಾಯಕರ ಒಂದು ಕೆಂಗಣ್ಣಿಗೆ ಕಾರಣ ಆಯಿತು ಅನ್ನುವ ಪ್ರಮುಖ ಅಂಶವನ್ನ ಇದೀಗ ವಿಜಯೇಂದ್ರ ಅವರು ಪ್ರಸ್ತಾಪಿಸೋದ್ರ ಮೂಲಕ bangaruhanumatu ಅವರು ಮಾಡಿದಂತಹ ಸ್ವಯಂಕೃತ ಅಪರಾಧಗಳೇ ಈ ಒಂದು ಚುನಾವಣೆಯಲ್ಲಿ ಗೆಲುವಿನ ಅವಕಾಶವನ್ನ ನಾವು ಕೈ ಚೆಲ್ಲೋದಕ್ಕೆ ಪ್ರಮುಖ ಕಾರಣ ಆಯಿತು ಅನ್ನುವ ಅಂಶವನ್ನ ಇದೀಗ ರಾಷ್ಟ್ರೀಯ ನಾಯಕರ ಮುಂದಿಟ್ಟಿದ್ದಾರೆ. ಒಂದ್ ಕಡೆ santhoshlad ಅವರು ಅತ್ಯಂತ ಪ್ರತಿಷ್ಠೆಯಾಗಿ ಈ ಚುನಾವಣೆಯನ್ನ ತೆಗೆದುಕೊಂಡಿದ್ರು. santhoshlad ಅವರಿಗೆ ಇರ್ತಕ್ಕಂಥ ಫ್ಯಾನ್ ಬೇಸ್ ಹಾಗೆ santhoshlad ಅವರಿಗೆ ಆ ಕ್ಷೇತ್ರದ ಮೇಲೆ ಇರ್ತಕ್ಕಂಥ ಹಿಡಿತ ಕೂಡ ಅತ್ಯಂತ ಪ್ರಮುಖ ಪಾತ್ರವನ್ನು ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿಗೆ ಮಾಡ್ತು ಅನ್ನುವ ಅಂಶವನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ವಿಜಯೇಂದ್ರ ಅವರು ತಮ್ಮ ರಾಷ್ಟ್ರೀಯ ನಾಯಕರಿಗೆ ವಿವರಿಸಿದ್ದಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಒಂದ್ ಕಡೆ ಮೊದಮೊದಲು ಬಿಜೆಪಿಯಲ್ಲಿ ಒಂದು ರೀತಿಯ bandaya ಉಂಟಾಗಿತ್ತು. ಆಮೇಲೆ ಜನಾರ್ದನ್ ರೆಡ್ಡಿ ದಿವಾಕರ್ ಅವರ ಮನವೊಲಿಸೋದ್ರ ಮೂಲಕ ಅವರನ್ನ ತಮ್ಮ ಪಕ್ಷದ ಅಭ್ಯರ್ಥಿಯ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಇಳಿಸಿದ್ರು. ಆದರೂ ಕೂಡ bsriramulu ಒಂದ್ ಕಡೆ ಜನಾರ್ದನ್ ರೆಡ್ಡಿ ಅವರೊಂದಿಗೆ ಮೊದಲು ಮೊದಲು ಮುನ್ಸ್ಕೊಂಡಿದ್ರು. ಜನಾರ್ದನ್ ರೆಡ್ಡಿ ಅವರ ಮನವೊಲಿಸೋದ್ರಲ್ಲೂ ಕೂಡ ಒಂದು ಹಂತದಲ್ಲಿ ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ಅವರ ಮನವೊಲಿಸೋದ್ರಲ್ಲೂ ಕೂಡ ಜನಾರ್ದನ್ ರೆಡ್ಡಿ ಅವರು ಯಶಸ್ವಿಯಾಗಿದ್ರು. ಆದರೆ ಈ ಮುನುಸು ಮೇಲ್ನೋಟಕ್ಕೆ ಸರಿ ಹೋಗಿದ್ರು ಕೂಡ ತಳಮಟ್ಟದಲ್ಲಿ ಬಿಜೆಪಿ ಕಾರ್ಯಕರ್ತರಿಗಿದ್ದಂತಹ ಒಂದು ಅಸಮಾಧಾನ ಈ ಒಂದು ಚುನಾವಣೆಯಲ್ಲಿ ಮತಗಳನ್ನು ತಂದುಕೊಡೋದ್ರಲ್ಲಿ ವಿಫಲವಾಯಿತು ಅನ್ನುವ ಪ್ರಮುಖ ಆರೋಪ ಇದೀಗ ಬಿ ವೈ ವಿಜಯೇಂದ್ರದವರದಾಗಿದೆ. ಈ ರೀತಿ ರಾಜ್ಯದ ಮೂರು ಕ್ಷೇತ್ರಗಳಿಗೆ ನಡೆದಂತಹ ಉಪಚುನಾವಣೆಯಲ್ಲಿ ಅತ್ಯಂತ ಪ್ರಮುಖವಾಗಿ ವಿಜಯೇಂದ್ರ ಅವರು ಗಮನ ಹರಿಸಿದ್ದು ಈ ಸಂಡೂರು ವಿಧಾನಸಭಾ ಕ್ಷೇತ್ರದ ಮೇಲೆ. ಈ ಬಾರಿ ಅಲ್ಲಿ ಕಮಲವನ್ನು ಅರಳಿಸಲೇಬೇಕು ಅನ್ನೋ ಕಾರಣಕ್ಕೆ ಮೂರ್ನಾಲ್ಕು ದಿನ ಅಲ್ಲಿ ಪ್ರಚಾರವನ್ನು ಕೈಗೊಂಡಿದ್ರು. ಆದರೂ ಕೂಡ ಕೊನೆ ಕ್ಷಣದಲ್ಲಿ ಅಲ್ಲಿ ಅಭ್ಯರ್ಥಿ ಸೋಲನ್ನು ಕಂಡಿದ್ದು ನಿಜಕ್ಕೂ ಕೂಡ ವಿಜಯೇಂದ್ರ ಅವರಿಗೆ ಬಹುದೊಡ್ಡ ನಿರಾಶೆಯನ್ನು ತಂದಿದ್ದು, ಈ ಒಂದು ಚುನಾವಣೆಯ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಂತಹ bangaruhanumatu ಅವರು ಈ ಕ್ಷೇತ್ರವನ್ನು ನೆಗ್ಲೆಕ್ಟ್ ಮಾಡಿದ ಕಾರಣಕ್ಕೆ ಅವರು ಸೋಲನ್ನು ಕಂಡಿದ್ದಾರೆ ಅನ್ನುವ ವಿವರಣೆಯನ್ನ ಇದೀಗ ರಾಷ್ಟ್ರೀಯ ನಾಯಕರಿಗೆ ಕೊಡೋದ್ರ ಮೂಲಕ ಈ ಸೋಲಿನ ಸಂಪೂರ್ಣ ಹೊಣೆಯ ಹೊಣೆಯನ್ನ bangaruhanumatu ಅವರ ಮೇಲೆ ಕಟ್ಟುವ ಪ್ರಯತ್ನಕ್ಕೆ ವಿಜಯೇಂದ್ರ ಅವರು ಕೈ ಹಾಕಿದ್ದಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಸಂಡೂರಿನ ಬಿಜೆಪಿ ಅಭ್ಯರ್ಥಿಯ ಸೋಲಿಗೆ ಅಭ್ಯರ್ಥಿ ಹೊರಗಿನ ಹೊರಗಿನವರಾಗಿರೋದೇ ಕಾರಣನ ಅಥವಾ ಸಂಪೂರ್ಣ ಹೊಣೆಯನ್ನ ಜನಾರ್ದನ್ ರೆಡ್ಡಿ ಅವರ ಮೇಲೆ ಹಾಕೋದ್ರ ಮೂಲಕ ಸ್ಥಳೀಯ ನಾಯಕರ ಕಡೆಗಣನೆ ಮಾಡಿದ್ದೇ ಪ್ರಮುಖ ಕಾರಣನ ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಶುಭ.